ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮಿದ್ದೀರಿ? ನಾನು ಈಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಟೈಮ ಹನ್ನೆರಡು ಆಗಿ ಹೋಗ್ಯದ. ಇವತ್ತು ಮುಂಜಾತಿ ಲಾಗ್ ಅಂತೂ ಮಾಡೋದಾಗಿಲ್ಲ ರೀ. ಅದಕ್ಕೆ ಈಗ ಮಧ್ಯಾಹ್ನದ ಹನ್ನೆರಡು ಲಾಗ್ ಮಾಡಿ ಚಾಲು ಮಾಡೀನಿ. ಕೆಲ ಅಡ್ಗೆ ಮಾಡೋದದ ಎಲ್ಲ ಆಗ್ಯದ ರೀ. ಮನೆ ಕೆಲಸ ಅಂತೂ ಆಗ್ಯದ. ಅವರೂ ಮುಂಜಾತ ಹೋಗಿದ್ರಿ ಹೊಲಕ್ಕೆ, ದೌಡ್ ಹೋಗ್ಯಾರ. ಮತ್ತು ಗೌಡು ಜಟ್ಟುನು ಟ್ಯೂಷನ್ ಭೀ ಇವತ್ತು ಒಂಬತ್ತಕ್ಕೆ ಹೋಗಿದ್ರು. ಇನ್ನು ಅವರಿಗೆ.
ಇವತ್ತು ಟಿಫನ್ ಬಿಟ್ಟು ಹೋಗಿರೋರು. ಟಿಫನ್ ಅಂತೂ ಒಯ್ದಿದ್ದಿಲ್ಲ. ಮುಂಜಾನೆ ಒಂದು ಸ್ವಲ್ಪ ನಮ್ಗೆ ಬರ್ಲಿಕ್ಕೆ ಲೇಟ್ ಆಯ್ತಲ್ರಿ, ಅದಕ್ಕೆ ಅಡ್ಗೆ ಮಾಡಿದ್ದಿಲ್ಲ. ಅದಕ್ಕೆ ಮುಂಜಾನೆ ಉಂಡು ಕಿಸಿ ಹಂಗೆ ಹೋಗಿದ್ರು. ಆದ್ರೆ ಏನೋ ಹೋಗಿ ಟಿಫನ್ ಕೊಟ್ಟು ಬರ್ಬೇಕು ಅವ್ರಿಗೆ. ಊಟಕ್ಕಂತೂ ಟ್ಯೂಷನ್ದಾಗ ಒಂದಕ್ಕೆ ಬಿಡ್ತಾರೆ, ಒಂದು ಅಲ್ಗತ್ತದ ಈಗ. ಅದಕ್ಕೆ ಟಿಫನ್ ಅವ್ರಿಗೆ ಕೊಟ್ಟು ಬರ್ಬೇಕು ಅವ್ರಿಗೆ ಅಂತೇಳಿ ನಡೆದೀನಿ. ಮತ್ತೆ ಭೀ ಮಕ್ಕೊಂಡಾರಿ ಊಟ ಮಾಡಿ. ಬಿಸಿಲಂತೂ ಭಾಳ ಅದ ರೀ ಈಗ ಮಧ್ಯಾಹ್ನದಾಗಂತೂ. ಟೈಮ ಸಾಡೆ ಬಾರ ಆಗ್ಯದ. ಟಿಫನ ಕೊಟ್ಟು ಬರ್ತೀನಿ ರೀ, ಯಾಕಂದ್ರೆ ಊಟಕ್ಕಂತೂ ಬಿಡ್ತಾರೆ ಒಂದಕ್ಕೆ. ಎಲ್ಲ ಹುಡುಗರು ಊಟ ಮಾಡ್ತಾರಲ್ಲ, ಅಂದ್ರೆ ಜಟ್ಟು ಗೋಡು ಅಂತ ಹಂಗೆ ಕುಂದಿರ್ತಾರೆ. ಅದಕ್ಕೆ ಹೋಗಿ ಬರ್ಬೇಕಲ್ಲತ್ತೀನಿ.
ಕರ್ರ ಬರ್ಲತ್ತ.
ಚೆಕ್ ಮಾಡಿ ನೋಡ್ಬೇಕು.
ಬೆಳಗೈತು.
ಹ್ಞೂ.
ಬೆಳಗೈತು.
ಬೆಳಗಾಯ್ತು.
ಹ್ಞೂ.
ನಮ್ಮ ಮನೆ ಕುಲ ಕುಲ ಆಗ್ಯದಲ್ಲ ಈ ಕಡೆ.
ಹ್ಞೂ, ಹತ್ತಿ ಚೀಲ ಹೋಗ್ಯಾವಲ್ಲ.
ಅದು ಇಟ್ಟೇ ಐತೆ ನೋಡಿ ಕುಂದ್ರಲಿಕ್ಕ ನಿಮ್ಗೆ.
ಹ್ಞೂ, ಇವಿಟ್ಟು ಯಾವಾಗ ಹೋತಾವ?
ಅವು ಇವತ್ತ ಏನು
ಏ ಸುಲ್ಗಿ.
ಆರು ಎಷ್ಟು ಡಬ್ಬ ಅದು?
ನಾಲ್ಕು ಡಬ್ಬ ಆದ್ರೆ ಎರಡು ಸೇರ್ ಆತಾವ.
ಹ್ಞೂ.
ಮತ್ತೇನು ತರ್ತಿ? ಅಫ್ಜಲ್ಪುರ್ ಕಡೆದೇ ಬಂದು ತರ್ಬೇಕಲ್ಲ.
ನಾವೇನು ಅಫ್ಜಲ್ಪುರ್ ಕಡೆ ಬಂದಿದ್ದೇವು?
ಹ್ಞೂ.
ಹಿಂಗೆ ಬಂದಿದ್ದೇವೆ ನಾವು.
ಹೆಂಗೆ?
ಕರ್ಜಿಗಿ ಇದು ಇದ್ರ ಮ್ಯಾಗ ಬೋರ್ ಮ್ಯಾಗಿನ.
ಅಫ್ಜಲ್ಪುರ್ಗೆ ಹೋಗಲ್ಲೇನ ಕಡೆ?
ಇಲ್ಲಿ ಬರಕರಲ್ಲ.
ಹ್ಞೂ.
ಬರಕಾರ ಏನು ಬಂದಿದೆ ನಾವು ಮಣೂರ್ ಮ್ಯಾಗಿಂದ ಅಫ್ಜಲ್ಪುರ್ ಹೋಗೋದು ಇಲ್ಲೇ ಕರ್ಜಿಗೆ ಇದಕ್ಕೆ ಹೊಳತದ.
ಹ್ಞೂ.
ಆ ಬಾಜಾರ್ ಕಡೆ ಏನಂತ ಹೇಳ್ತಿದ್ದು.
ಹಿಂಗೆ ಹೋಗಲ್ಲ ನೀವು ಆಕಿ ಇದಕ್ಕೆ ಹೋಗ್ಬೇಕಾದ್ರ ಮನರ್ಕ್ ಹೋಗ್ಬೇಕಾದ್ರ ಹೋಗಿಲ್ಲ ನೀವು ಒಂದಿ
ಈ ಬತ್ತಳಿ ಮಾಚನಹಳ್ಳಿ ಐತಿ.
ಹೀಗೆ ಗೌರ್ ದಾಟನ ಆಗ್ತದ ನೋಡು ಗೌರ ಗೌರ್ ಮ್ಯಾಗಿಂದ
ಹ್ಞೂ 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 ಗೌರ ಲಾಸಂಗಿ ಏನೋ ಅಂತಾರಲ್ಲ ಅವಕ್ಕೆ.
ಹಾಸನ ಈ ಕಡೆ ಬರ್ತದ.
ಇಲ್ಲ, ಗೌರ ಇದು ಹಲ್ಸಂಗಿ ಯಾಕಡೆ ಹೋಗ್ತದೇನೋ ನನಗೆ ಗೊತ್ತಿಲ್ಲ.
ಎರಡು ಊರ ಹತ್ತಾವ ನೋಡ್ಕೊಂಡು ಬರ್ಬೇಕು.
ಗೌರ ಇದು ಹತ್ತಿರ್ಬೇಕು. ಕ ಲಗುಣ ಆಗಿತ್ತು ನೋಡುವ ಆ ಊರ. ಆ ಸಿದ್ಲಿಂಗ ಮುತ್ಯನ ಊರು ಯಾವುದು?
ಯಾಕೆ ಇರ್ಲಿ ಮತ್ತೆ
ಹ್ಞೂ, ಸಿದ್ಲಿಂಗ ಮುತ್ಯ ದೇವ್ರ.
ಅದ್ಯಾಕೆ ಆ ಕಡೆ ಯಾಕೆ ಹೋಗ್ತದ? ಅದೆಲ್ಲಿ ಬರ್ತದ ಕುನದ ಮೈನಾಳೆ ಬಲ್ಲಿ ಬರ್ತದ ಲಕ್ಷಣ ಹೇಳ್ತೀರಿ.
ಏನು ಇಲ್ಲ, ಲಚ್ಚಣಕ್ಕ ಇನ್ನೂ ಒಂದು ಊರು ಬರ್ತದೆ.
ಹಾ
ಪುಂಡ್ಲಿಂಗ ಮುತ್ಯಂದೇನು ಅದ ನಾವು.
ಸಿದ್ಲಿ ಮತ್ತೆ ಎಲ್ಲ ಇರ್ತದಿಲ್ಲ
ಇಲ್ಲ, ಪುಂಡ್ಲಿಂಗ ಮುತ್ಯಂದು ಇದ್ದಿರ್ಬೇಕು ಅದು. ಅದು ಯಾವ್ದು ಊರಾಗದ? ಇದ್ರ ಗೊಳಸರ್ದಾಗ ಇದ್ದಿರ್ಬೇಕು.
ವಾಸರದಾಗದ ಒಂದು ಇಲ್ಲೇ ಬರ್ತದ.
ಹ್ಞೂ, ಗೊಳಸರ್. ಹೋಗ್ಯಾನೇನು ಕಾಕ ಹೊಲಕ್ಕೆ?
ಇನ್ನೊಂದು ಯಾವ್ದೋ ಊರು ಹತ್ತದ ಇವಾಗ ಗೌರಾಗನ ಹೊಲಕ್ಕೆ ಹೋಗ್ಯಾನ.
ಗೌರ ಗೊಳಸರ
ಎಂತ ಗೊಳಸರ ಇರ್ತಾವ ಗಳಸರ ಅಲ್ಲಿ ಇಂಡಿ ಬಲ್ಲಿ ಬರ್ತದ, ಇಲ್ಲೇ ಬರ್ತದ ಚೆನ್ನಮ್ಮ.
ಆ ಕಡೆ ಬರ್ತದ ಅದು ಭೀ. ಇಂಡಿ ಬಲೆ ಯಾಕೆ ಬರ್ತದ?
ಹ್ಮ್
ಗೌರ್ ಬಲೆ ಅಂತದ.
ಇಲ್ಲೊಂದು ಗೊಳಸರದ ಅದು ಹತ್ತಲ್ಲ ನಮಗೆ ಹೋಗ.
ಹ್ಞೂ, ಎರಡ ಗೊಳಸರ.
ನೀವು ಎಟ್ರ ಬಸ್ಸಿಗೆ ಬಂದ್ರಿ?
ಹಾಂ,
ಎಟ್ರ ಬಸ್ಸಿಗೆ ಬಂದ್ರಿ?
ಎರಡ್ರ ಬಸ್ಸಿಗೆ. ನೀವು ಎಟ್ಟಕ್ಕೆ ಬಂದಿರಿ?
ನಾವು ಏಳಕ್ಕೆ ಹೊಲ್ದಾಗಿದ್ದೆವು.
ಅಷ್ಟು ಜಲ್ದಿ ಬಂದಿರಿ?
ಹ್ಞೂ
ಮಾ ಆರೂವರೆಗೆ ಬಿಟ್ಟಿರಲ್ಲ ಅಲ್ಲಿದು.
ಆರಕ್ಕೆ ಬಿಟ್ಟಿದ್ದೇವು ಅಲ್ಲಿದು, ಒಂದು ತಾಸ್ನ್ಯಾಗ ಬಂದೀವಿ.
ಎಷ್ಟು ಜಲ್ದಿ ಕಾಕಿ? ಅವ್ರು ಎಂಟರೊಟ್ಟಿಗೆ ಹೋಗ್ತಾರ ಅಂತ ಅಂದಾರ ಅವ್ರು.
ಏಳುವರೆ ಆಗಿತ್ತೇನೋ ಹೊಲಕ್ಕೆ ಹೋಗಿ.
ಹ್ಞೂ
ಬಗಿ ಆಟದಲ್ಲ ಇವತ್ತ.
ಹ್ಞೂ
ನೀವು ಹೋದ್ಮ್ಯಾಗ ಮತ್ತೆ ಅಲ್ಲಿ ಗುಂಡು ಮಾಮಗಳ ಬಲ್ಲಿ ಜರ ಹೋಗಿ ಬಂದೆವು.
ಹ್ಞೂ
ಅಲ್ಲಿದ್ದು ಬಂದು ಮತ್ತೆ ಈ ಕಡೆ ಬಂದೆ.
ಈ ಕಡೆ
ಈ ಕಡೆ ಬಂದು ಮತ್ತೆ ಎದೆ ಇಕ್ಕೊಂಡು ಒಂದು ಜರ ಕೂತು ತಯಾರಾಗಿ ಬಂದೆವು.
ಹ್ಞೂ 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 ನೀ ಹೋಗಿದ್ದಿಲ್ಲ ಇಲ್ಲ ಏನು ಸಣ್ಣಕ್ಕಿದ್ದಾಗ ಹೋಗಿದ್ದಿ?
ನಾ ಹೋಗಿದ್ದೆ, ನಂಗೆ ತಿಳಿ ಜರ ಜರ ತಿಳಿತಿತ್ತು, ಜಟನ್ಕಿಂತ ಸ್ವಲ್ಪ ದೊಡ್ಡಕ್ಕಿದ್ದ
ಹ್ಞೂ
ಅವಾಗ ಹೋಗಿನಿ ನಾನು. ಹತ್ತು ಹನ್ನೆರಡು ಹದಿಮೂರು ವರ್ಷ ಮ್ಯಾಗೆ ಆಗಿತ್ತು ನಾ ಹೋಗಿ.
ಹ್ಞೂ
ಅವಾಗ ಬೇರೆ ಬೇರೆ ಇದ್ದು ಅವ್ರ ಮನೆಗಳು.
ಹಂಗಿದ್ದು ಈ ಕಡೆ ಇತ್ತು ಅವ್ರದ್ದು. ಆ ಹಳಿ ಆ ಹಳಿ ಹೇಳ ಇಲ್ಲ ಅಲ್ಲಿತ್ತು ಮನೆ.
ಅವ್ರ ಮೂರು ಮಂದಿದು ಒಂದೇ ತವಲೆ ಇತ್ತು. ಹ್ಞೂ ಹ್ಞೂ ಆ ಹಳಿ ಹಾಳಾದ ಬಲ್ಲಿ ಹಿಂಗೆ ಏಕಟ್ಟೆ ಇದ್ದವಲ್ಲ ಮೂರು ಮಂದಿ ಮನೆ.
ಕಡೆಗೆ ಎಲ್ಲಿದ್ರು ಅವ್ರು ಕೂಡ ಇದ್ರಲ್ಲ.
ಅದೇ ಅವಾಗ ಕೂಡೇ ಇದ್ರು.
ಎರಡು ಕೋಲಿ ಒಂದು ಹಾಲಿತ್ತು.
ಹ್ಞೂ ಆಚೆ ಕಡೆ ಒಂದು ಪತ್ರ ಚಾಡಿ ಇತ್ತು ಅವ್ರದ್ದು.
ಹತ್ರ ಸೈಡ್ ನೋಡಿಲ್ಲಿವ.
ಇತ್ತು ಆಚೆ ಕಡೆ ಒಂದು ಆಚೆ ಕಡೆ ಒಂದು ಪತ್ರ ಶೆಡ್ ಇತ್ತು, ಈ ಕಡೆ ಕಟ್ಟಿವಿತ್ತು ಕಟ್ಟಿದಿತ್ತು.
ಹೋ ನಾಯಿ
ಹ್ಞೂ ಹೌದು.
ಇಲ್ಲಿ ಬಡ್ದಾಗ ಬಸ್ ಎಟ್ಟಕ್ಕೆ ಹತ್ತಿತ್ತು?
ಇಲ್ಲಿ ಹತ್ತಿತ್ತಲ್ಲ ದಿಡಕ.
ದೀಡ್ ರೇಟಿಗೆ ಇಳಿ ಬಂದ್ರೇನು?
ಹ್ಞೂ
ಡೈರೆಕ್ಟ್ ಇಂಡಿ ಸಿಕ್ಕಿ ಇದು ಅಫ್ಜಲ್ಪುರ್ ಸಿಕ್ಕಿತನು.
ಹ್ಞೂ
ಸಂಜೆಗೆ
ಸಂಜೆಗೆ ಏನು ಮಾಡೋದೆ ನೋಡಿಲ್ಲ, ಅದ ಸಂಜೆಗೆ.
ಹೋಗ್ಬೇಕು ಊರಿಗೆ, ಊರಿಗೆ ಹೋಗ್ಬೇಕು.
ಹ್ಞೂ ಯಾರು
ನೀ
ನೋಡ್ಬೇಕು, ಮಂಗಳವಾರ ಹೋಗ್ತೀನಿ ಅಂದಾರತ್ ನಮ್ಮ ಮಾಮಗಳು.
ಹ್ಞೂ
ಮಂಗಳವಾರ ಹೋಗ್ತೀನಿ ಅಂದಾರತ್ ನಮ್ಮ ಮಾಮಗಳು.
ಅವ್ರ ಊರನ್ನೇ ಹೋಗ್ತೇನು?
ಹ್ಞೂ
ಯಾಕಡೆ ಹೋಗ್ತಿ? ಈ ಕಡೆ ಹೋಗ್ತೇನು ಆ ಕಡೆ ಹೋಗ್ತಿ?
ಒಡಜಕ್ಕೆ ಹೋಗಿ ಆ ಕಡೆ ಹೋತು. ಒಡಜಕ್ಕೆ ಅದಕ್ಕೆ ಜರ ಆತದ, ನಮ್ಮ ಕಾಕ ಬರ್ತಾನೆ ಆ ಕಡೆ.
ಊರು ಮಾಡ್ತಾನೆ.
ಇಂಡ್ಯಾ ಇಂಡ್ಯಾ ಗುಲ್ಬರ್ಗ ಮತ್ತು ಅಫ್ಜಲ್ಪುರ ಯಾವ್ಯಾವ ಊರು ಹತ್ತವ ಯವ್ವ.
ಹ್ಞೂ
ಗಿಚ್ಚು ಗಿರ್ರಿ ಮಂದಿ ಬಸ್ ಭಾಳ ಟೈಟ್.
ಯಾಕೆ ನೋಡಿಲ್ಲ ನೀ?
ಹಾಂ ನಾ ಹೋಗಿಲ್ಲ ಅಲ್ಲ ಒಟ್ಟೆ.
ನೀ ನೋಡಿಲ್ಲ?
ನಾ ಹೋ ನಾವು ಬಸ್ ಸ್ಟ್ಯಾಂಡ್ ನೋಡೀನಿ ಅಲ್ಲಿ ಇಂಡ್ಯಾಗ.
ಅಫ್ಜಲ್ಪುರ್ ಬಸ್ ಸ್ಟ್ಯಾಂಡ್ ನೋಡಿಲ್ಲ ನೀ? ಇಂಡಿಯಾಗಂದಿ ಜಾಸ್ತಿ ದೊಡ್ಡದಿಲ್ಲ ಅಲ್ಲಿ ಬಸ್ ಸ್ಟ್ಯಾಂಡ್ ಎಲ್ಲ ವಾಸ ಅಂತ ಬರಿ ಬಸ್ ಹತ್ತ.
ಹ್ಞೂ ಏನು ಇಂಡ್ಯಾಗ ಹುಚ್ಚಾತಿನಿ.
ನಾ ಎಲ್ಲ ಹುಚ್ಚ ಆಗಿ ಬಂದೀನಿ ನೋಡಿ.
ಜನ ಜನ ಜಾತ್ರೆ ಇದ್ದಪ್ಲೆ ಒತ್ತದೆ ಒತ್ತದ.
ಬಸ್ ಕಮ್ಮಿ ಬರ್ತಾ ಅದಕ್ಕೆ ಎರಡು ಜಾತ್ರೆ ಇರ್ತದ ಅಲ್ಲಿ. ಬಸ್ ಹತ್ತಿಲ್ಲ, ಬೆನ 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 ಬಸ್ ಹತ್ತದ ಅಲ್ಲಿ.
ಏನೇನವ್ವ ತಾಯಿ, ಭಾಳ ಹೈರಾಣ ಕಾಕಿ.
ಹ್ಮ್.
ಹಾಗೆ ಬಂದೀನಿ ಇಲ್ಲಿ ತನ.
ವಾಟ್ಸಪ್ ಕುಡಿಬೇಕು ಅಂದ್ರೆ
ನಮ್ಮ ಆಯಿ ತಂದು ಕೊಟ್ಟು ಜೀರಾ ಸೋಡಾ ಹೋಗಲಾಗಿತ್ತು, ಅದನ್ನು ನಮ್ಮ ಆಯಿಗೆ ಕೊಟ್ಟ.
ಈಗ ಜೀರಾ ಸೋಡಾನೇ ಕುಡಿತಿ.
ಅದೇ ಕುಡಿತೀನಿ, ಕಾಯಸಲೆ ಕುಡಿಬೇಕಂದು.
ಜೀರಿಗೆ ಜೀರಿಗೆ ವಾಸನೆ.
ಹ್ಞೂ, ನಂಗೆ ಹೋಲಿಲ್ಲ, ನಮ್ಮ ಆಯಿಗೆ ಕೊಟ್ಟ.
ತುಕ್ಕೊಳಕೋ ಬರ್ಲಿ ಈಗ ವಾಟ್ಸಪ್ ಸ್ಕಿಪ್ ಮಾಡಿ ಕಟ್ ಮಾಡಿ. ಇರು ನೋಡಿ ಹಿಡ್ದೋಡ ಆತ.
ಹ್ಞೂ, ಲಕ್ಷ್ಮಿ ಕರ್ಕೊಂಬರ್ತಾರ್ತಲ್ಲ ಸೋಮವಾರ. ಹ್ಞೂ
ಇದೇ ನಾಳೆ ಸೋಮವಾರ ಈ ಕಡೆ
ಹ್ಞೂ, ಎಕಡೆ?
ಮತ್ತೆ ನೋಡ್ತಾರದ
ಹಾಂ,
ಯಾರು ತಿಕ್ಕಿದ್ರು?
ಅತ್ತಿ.
ನಾವು ಬಂದ್ಮೇಲೆ ತಿಕ್ಕಿದ್ರಿ ನೀವು ಬಾಂಡ್ಯ
ಹ್ಞೂ,
ಯಾರ ತಿಕ್ಲಿತ್ತಿಲ್ಲ ಬರಾಗ.
ನಾವೇ.
ನೀ ಇನ್ನ ಇಲ್ಲಿ ಇದ್ದಿ.
ಎಲ್ಲಿ?
ಕಲಿ ನೀರಿಗೆ ತಲೆ ಕೂತಿ ನೀವು ಕೂತಿದ್ದಿ ನೋಡು.
ಹ್ಞೂ, ಅದೇ ತಿಕ್ಬೇಕಂದು ಕೂತಿಳತ್ತೀನಿ, ಹೋಲುಗತನ ಎದ್ದು ಬಂದ್ರು ಮತ್ತೆ. ಏನಂದ ಜಟೆಪ್ಪ?
ಗಪ್ಪಾಯ್ತು.
ಏಟು ಕಿರ್ಕಿರ್ ಮಾಡಿದೆ ಅವ್ವ ತಾಯಿ. ಏನಂದ ಬಂದು
ಏನೋ ಅಂದಿಲ್ಲ ಇವ.
ಬರ್ನೇನೋ ಅಲ್ಲಿಲೇ ಅದು ತರಕಾರಿ ಅದಾವ ನೀವು ಬರೋದು. ಹೊಸ ಬಟ್ಟೆ ತೆಗ್ದ ನಾವು ಮತ್ತೆ.
ಕಟ್ ಮಾಡು.
ಗೌಡೆ ಹೊಡಿತಾನ ಬಿಡು ಬಂದು. ನಡು ಮತ್ತು ನಂಬಲ್ಲಿನೂ ಅಟ್ಟೆ ಆಗ್ಯಾವ, ಇನ್ನೂ ಸಣ್ಣ ಅವು ಗಿಡ.
ನಿಮ್ದೆಲ್ಲಿ ಇಟ್ಟಿ ಅದ ಹೂವು ಐತಲ್ಲ.
ಮತ್ತು ನಮ್ಮ ಗಿಡಕ್ಕೇನು ಭಾಳ ಆಗ್ಯಾವೇನು?
ಕಲ್ ಹ್ಯಾಂಗ ಹೊಟ್ಟದ ನಮ್ಮ ಗುಬ್ಬಿ ಅವ್ವ.
ಏನು ಹಾಕಿದೆ?